ಶರ್ಮಿಷ್ಠಾ ಅವರನ್ನ ಅತ್ಯಾಚಾರ ಮಾಡಿ, ಶರ್ಮಿಷ್ಠಾ ಅವರನ್ನ ಕೊಲೆ ಮಾಡಿ ಅಂತೇಳಿ ಪೋಸ್ಟ್ ಹಾಕಿದವರೆಲ್ಲರೂ ಅದ್ಭುತವಾಗಿ ತಿರುಗಾಡ್ಕೊಂಡಿದ್ದಾರೆ. ಆಮೇಲೆ ದೇಶ ಅಂತ ಬಂದಾಗ, ದೇಶದ ಮೇಲೆ ಆಕ್ರಮಣ ಅಂತ ಬಂದಾಗ, ದೇಶದ್ರೋಹಿಗಳು ಅಂತ ಬಂದಾಗ ನಾವೆಲ್ಲರೂ ಒಂದಾಗಬೇಕು. ಪಾಕಿಸ್ತಾನದ ವಿರುದ್ಧವಾಗಿ ಮಾಡಿದ ಈ ವಿಡಿಯೋದಲ್ಲಿ ಧರ್ಮ, ಮತ ಮತ್ತು ಪ್ರವಾದಿ ಈ ಎಲ್ಲದರ ಬಗ್ಗೆ ಅವರು ಮಾತಾಡಿದ್ದು ಭಾರತೀಯರಿಗೆ ನೋವಾಗಿದೆ, ಭಾರತದ ಒಂದು ಕೋಮಿನವರಿಗೆ ನೋವಾಗಿದೆ. ಶರ್ಮಿಷ್ಠಾ ಅವರಿಗೆ ಒಂದು ನ್ಯಾಯಬದ್ಧವಾದಂಥ ಒಂದು ಕೌಂಟರ್ ಕೊಟ್ಟಂತ ಕೀರ್ತಿ ಏನಾರು ಇದ್ರೆ ಅದು ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾಸ್ ಅವರದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಶರ್ಮಿಷ್ಠಾ ಅನ್ನುವಂಥ ದೇಶಭಕ್ತೆಯನ್ನ, ಆ ಪುಟ್ಟ ಮಗುವನ್ನ, ಈ ದೇಶದ ನೆಲ ಸಂಸ್ಕೃತಿಯನ್ನ ಆತುಕೊಂಡು ತನ್ನ ಇಡೀಯದಾದಂಥ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ಆ ಇಡೀ 26 ಜನರ ಮಾರಣ ಹೋಮದ ವಿರುದ್ಧವಾಗಿ ಒಂದು ವಿಡಿಯೋ ಮಾಡಿದ್ದಕ್ಕೆ ಯಾವ ರೀತಿಯಲ್ಲಿ ಈ ದೇಶದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಎಲ್ಲ ರೀತಿಯ ಅಂಗಗಳು ಏಕತ್ರಗೊಂಡು ಆ ಮಗುವನ್ನು ಯಾವ ರೀತಿ ಹಿಂಸೆ ಮಾಡಲಾಗ್ತಾ ಇದೆ ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ನಿಮಗೆ ಸೋದಾರಣವಾಗಿ ವಿವರಿಸಿದ್ದೆ. ಹಾಗಾದರೆ ಶರ್ಮಿಷ್ಠಾ ಅವರ ಭವಿಷ್ಯ ಏನಾಗ್ಬೋದು? ಶರ್ಮಿಷ್ಠಾ ಅವರಿಗೆ ಬೇಲ್ ಕೊಡಲಿಕ್ಕೆ ಕೂಡ ಸ್ವತಃ ನ್ಯಾಯಮೂರ್ತಿಗಳೇ ಇಷ್ಟು ಲಘುವಾಗಿ ವರ್ತಿಸಿದರೆ, ಅವಳನ್ನು ಉಪೇಕ್ಷೆ ಮಾಡಿದರೆ, ಮುಂಬೈ ಹೈಕೋರ್ಟ್ನಲ್ಲಿ ಒಂದು ವಿದ್ಯಾರ್ಥಿಗೆ ಕೊಡುವ ನ್ಯಾಯ ಒಂದು, ಕೋಲ್ಕತ್ತಾ ಹೈಕೋರ್ಟ್ನಲ್ಲಿ ಅದೇ ವಿದ್ಯಾರ್ಥಿ ದಿಸೆಯಲ್ಲಿ ಓದ್ತಾ ಇರುವಂಥ ದೇಶಭಕ್ತಿಗೆ ಆಗುವ ಸಿಗುವ ನ್ಯಾಯ ಇನ್ನೊಂದು. ಹಿಂದೂ ಉಗ್ರರು ಭಾರತ್ ಮಾತಾಕಿ ಜೈ ಅಂತ ಹೇಳಿಲ್ಲ ಮುಂಬೈ ವಿದ್ಯಾರ್ಥಿನಿ, ಹಿಂದೂ ಉಗ್ರರು ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ್ಲು. ಇವಳು ಭಾರತ್ ಮಾತಾಕಿ ಜೈ, ಭಾರತದ ಮೇಲಿನ ಈ ಹೆಣ್ಣುಮಕ್ಕಳ ಸಿಂಧೂರಕ್ಕೆ ಕರಿಮಣಿಗೆ ಕೈ ಹಾಕಿದಂಥ ಪಾಕಿಂಡಗಳ ವಿರುದ್ಧವಾಗಿ ಬರೆದಂಥ ಈ ದೇಶಭಕ್ತಿಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಕೊಡ್ತಾ ಇರುವಂಥ ಗೌರವ, ಆದ್ಯತೆ ಯಾವ ಮಟ್ಟದ್ದು ಅನ್ನೋದನ್ನು ನಾನು ವಿವರಿಸಿದ್ದೆ. ಹಾಗಾದರೆ ಶರ್ಮಿಷ್ಠಾ ಅವರ ಭವಿಷ್ಯ ಏನಾಗಬಹುದು? ಶರ್ಮಿಷ್ಠಾ ಅವರ ವಿಷಯದಲ್ಲಿ ಡಚ್ಚಿನ ಸಂಸದ ಬಹಳ ಕಟುವಾದ ಶಬ್ದಗಳಲ್ಲಿ ಅದನ್ನು ಪ್ರತಿಭಟಿಸಿ, ಖಂಡಿಸಿ ಅದನ್ನು ಪ್ರಧಾನಿ ಮೋದಿಯವರ ಎಕ್ಸ್ಗೆ ಕೂಡ ಟ್ಯಾಗ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಯಾವ ರೀತಿ ವರ್ತಿಸಬಹುದು, ಈ ಪ್ರಕರಣಕ್ಕೆ ಇನ್ನೇನು ಮುಂದಿನ ಒಂದು ದಾರಿ ಯಾವುದು, ಇವೆಲ್ಲ ಯೋಚನೆ ಮಾಡ್ತಾ ಇರುವಾಗ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ಶತಂ ಪ್ರತಿ ಶಾಟ್ಯಂ.
ಪೆಟ್ಟಿಗೆ ಪೆಟ್ಟು, ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು. ಇದು ನಮ್ಮ ಶಾಸ್ತ್ರ ಸಂಪ್ರದಾಯ. ದಂಡಂ ದಶಗುಣಂ, ಸಾಮ ಭೇದ ದಂಡ, ಈ ಎಲ್ಲವೂ ಪ್ರಯೋಗ ಮಾಡಲಿಕ್ಕೆ ಯೋಗ್ಯವಾದದ್ದು. ಅದನ್ನು ಶರ್ಮಿಷ್ಠಾ ಅವರ ಮೇಲೆ ಯಾವತ್ತು ಯಾವ ರೀತಿ ಕೇಸಾಯಿತು? ಶರ್ಮಿಷ್ಠಾ ಅವರನ್ನು ಅತ್ಯಾಚಾರ ಮಾಡಿ, ಶರ್ಮಿಷ್ಠಾ ಅವರನ್ನು ಕೊಲೆ ಮಾಡಿ ಅಂಥೇಳಿ ಪೋಸ್ಟ್ ಹಾಕಿದವರೆಲ್ಲರೂ ಅದ್ಭುತವಾಗಿ ತಿರುಗಾಡ್ಕೊಂಡಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಅವರಿಗೆ ಯಾರೂ ಮುಟ್ಟುತ್ತಾ ಇಲ್ಲ. ಆದರೆ ಕೇವಲ ಮಹಮ್ಮದ ಅವರ ಪೈಗಂಬರರ ಬಗ್ಗೆ ಮತ್ತು ಜನ್ನತ್ತಿನ ಬಗ್ಗೆ, ಅವರ ಧಾರ್ಮಿಕ ಭಾವನೆಗಳ ಬಗ್ಗೆ ಏನೋ ಅರಿಯದ ಹುಡುಗಿ ಯಾವುದೋ ಒಂದು ಕೆಲವು ಶಬ್ದಗಳನ್ನು ಬಳಸಿದ್ಲು, ಅದರ ಬಗ್ಗೆ ಇಡೀಯದಾಗಿ ವ್ಯಾಖ್ಯಾನ ಆಯಿತು, ವೈರಲ್ ಆಯಿತು. ಪಾಕಿಸ್ತಾನದವರು ಭಾರತದ ಮುಸ್ಲಿಮರು, ಪಾಕಿಸ್ತಾನದ ದೇಶದ್ರೋಹಿಗಳು, ಭಾರತದಲ್ಲಿರುವ ದೇಶದ್ರೋಹಿಗಳು ಒಟ್ಟಾಗಿ ಅವಳ ಮೇಲೆ ಮುಗಿಬಿದ್ರು, ಅವಳನ್ನು ಅತ್ಯಾಚಾರ ಮಾಡಿ ಅಂದರು, ಕೊಲೆ ಮಾಡಿ ಅಂದರು. ಆದರೂ ಯಾರು ಏನೂ ಹೇಳಲಿಲ್ಲ. ಈ ಮಗುವಿನ ಈ ಡಿಲೀಟ್ ಆದಂಥ ವಿಡಿಯೋ ಬೇಷರತ್ತಾಗಿ ಕ್ಷಮೆ ಕೇಳಿದ ಸಂದರ್ಭವನ್ನು ನೋಡದೇ ಅವಳನ್ನು ಅರೆಸ್ಟ್ ಮಾಡಲಾಯಿತು. ನ್ಯಾಯಾಂಗ ಯಾವ ರೀತಿ ಎಲ್ಲ ವರ್ತಿಸ್ತಾ ಇದೆ, ಇವತ್ತು ಏನೇನಾಗ್ತಾ ಇದೆ ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ನಮ್ಮಲ್ಲಿ ಇಡೀ ದೇಶಕ್ಕೆ ಆಶಾವಾದವಾಗಿ ಕಾಡ್ತಾ ಇರುವಂಥವ್ರು ಯಾರು ಅಂತಂದರೆ ಇಬ್ಬರು. ಒಬ್ಬರು ಯೋಗಿ ಆದಿತ್ಯನಾಥ್, ಇನ್ನೊಂದು ಆಸ್ಸಾಮಿನ ಮುಖ್ಯಮಂತ್ರಿ ಹಿಮವಂತ್ ಬಿಸ್ವಾಸ್. ಹಿಮವಂತ್ ಬಿಸ್ವಾಸ್ ಅವರು ಈಗ ಮುಳ್ಳಿನಿಂದ ಮುಳ್ಳು ತೆಗೆಯಲಿಕ್ಕೆ ಹೊರಟಿದ್ದಾರೆ. ಶರ್ಮಿಷ್ಠ ಅವರಿಗೆ ಒಂದು ನ್ಯಾಯವನ್ನು ಕೊಡಿಸುವ ಕೆಲಸದಲ್ಲಿ ಅತ್ಯಂತ ದಿಟ್ಟವಾದಂಥ, ಜಾಣವಾದಂಥ, ಬಹಳ ಬಹಳ ಬೌದ್ಧಿಕವಾದಂಥ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗಾದರೆ ಏನು, ಅದನ್ನು ನಿಮ್ಮೆದುರು ವಿವರಿಸ್ತೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಮತ್ತು ಭಾವನಾತ್ಮಕವಾಗಿಯೂ ನಮ್ಮೊಟ್ಟಿಗೆ ನಿಲ್ಲಿ. ನನ್ನ ವಿಡಿಯೋವನ್ನು ಮುಂದುವರಿಸುವ ಮೊದಲು ಒಂದು ಮಾತನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ನ್ಯಾಯ ನ್ಯಾಯವಾಗಿರ್ಬೇಕ್ರಿ. ತರ್ಕಬದ್ಧವಾಗಿ ಶುದ್ಧವಾಗಿ ಅದು ನ್ಯಾಯವನ್ನು ನ್ಯಾಯ ಅಂತಲೇ ಭಾವಿಸಬೇಕು. ಅದು ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಯಾವುದೇ ಇರ್ಬೋದು. ಆಮೇಲೆ ದೇಶ ಅಂತ ಬಂದಾಗ, ದೇಶದ ಮೇಲೆ ಆಕ್ರಮಣ ಅಂತ ಬಂದಾಗ, ದೇಶದ್ರೋಹಿಗಳು ಅಂತ ಬಂದಾಗ ನಾವೆಲ್ಲರೂ ಒಂದಾಗಬೇಕು. ಈ ದೇಶ ಸನಾತನ ದೇಶ, ಈ ದೇಶ ಪ್ರಾಚೀನ ಭಾರತ, ಈ ದೇಶದ ಮೂಲ ಧಾತು, ಮೂಲ ಧರ್ಮ, ಮೂಲ ಸಂಸ್ಕೃತಿ ಅದು ಹಿಂದೂ ಸಂಸ್ಕೃತಿ. ಇದರ ಬಗ್ಗೆ ಯಾವ ಆಕ್ಷೇಪವೂ ಬೇಕಾಗಿಲ್ಲ. ಹಿಂದುತ್ವದ ಮೇಲೆ, ಹಿಂದೂಗಳ ಮೇಲೆ, ಸನಾತನ ಧರ್ಮದ ಮೌಲ್ಯದ ಮೇಲೆ, ನಂಬಿಕೆಯ ಮೇಲೆ ಯಾರಾದರೂ ದಾಳಿ ಮಾಡ್ತಾರೆ ಅಂತ ಆದರೆ ನಾವೆಲ್ಲರೂ ಬಹುಸಂಖ್ಯಾತ ಹಿಂದೂಗಳು ಒಗ್ಗಟ್ಟಾಗಿ ಅದನ್ನು ರಚನಾತ್ಮಕವಾಗಿ ವಿರೋಧಿಸಬೇಕು. ಅವರಾಗೆ ಬಾಂಬ್ ಹಾಕಬೇಕಾಗಿಲ್ಲ, ಅವರಾಗೆ ಯಾವುದೋ ಒಂದು ಹೆಣ್ಣುಮಗಳ ಗಂಡನನ್ನ ಧರ್ಮ ಕೇಳಿ ಕೊಲ್ಲಬೇಕಾಗಿಲ್ಲ, ರಕ್ತಪಾತ ಅಲ್ಲ, ನಮಗದರ ಅಗತ್ಯವೂ ಇಲ್ಲ. ಆದರೆ ದೇಶ ಅನ್ನುವಂಥ ಸ್ವಾಭಿಮಾನದಲ್ಲಿ ನಾವು ಹೋರಾಟ ಮಾಡಬೇಕು, ಒಂದಾಗಬೇಕು. ಈ ದರಿದ್ರ ರಾಜಕಾರಣಿಗಳನ್ನು ನಮ್ಮ ಇಡೀ ಭಾವಶಕ್ತಿಯಿಂದ, ಭಾವಸ್ಫುರಣೆಯಿಂದ, ಸನಾತನ ಧರ್ಮದ ಆ ಶಕ್ತಿ, ಆ ಒಂದು ಬಂಧುತ್ವ, ಆ ಭಾವಾವೇಶದಿಂದ ನಾವು ಅವರನ್ನು ಎದುರಿಸಬೇಕಾಗಿದೆ. ನಮಗೆ ವಿವೇಕಾನಂದರ ಆದರ್ಶ ಮುನ್ನೆಲೆಗೆ ಬರಬೇಕಾಗಿದೆ. ಹಾಗಾಗಿ ನಾವು ಪ್ರತಿಯೊಂದು ವಿಚಾರವನ್ನು ಕೂಡ ದೇಶಿಕವಾಗಿ ನೋಡಬೇಕಾದಂಥ ಮನೋಧರ್ಮವನ್ನು ನಮ್ಮಿಂದ ಹಿಡಿದು ನಮ್ಮ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕಲಿಸೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಂದುವರಿಸ್ತೇನೆ. ಶರ್ಮಿಷ್ಠ ಒಬ್ಬ ಅಸಹಾಯಕಳಾಗಿ ನಮಗೆ ಕಾಣ್ತಾ ಇದ್ರು. ಹುಲಿಯ ಬಾಯಿಗೆ ಬಿದ್ದಂಥ ಒಂದು ಚಿಗರೆಯಾಗಿ ಕಾಣ್ತಾ ಇದ್ಲು. ಬಹಳ ನೋವಾಗ್ತಾ ಇತ್ತು. ಅಸಹಾಯಕತೆ ನಮ್ಮನ್ನು ತಿಂದು ಬಿಡುವಷ್ಟು ನಮ್ಮನ್ನು ಕಾಡ್ತಾ ಇತ್ತು. ಏನು ಮಾಡೋಣ, ಏನು ಮಾಡೋಣ, ಈ ಕೇಸ್ ಏನಾಗಬಹುದು? ಯಾಕೆಂತಂದರೆ ನ್ಯಾಯಾಲಯ ರಕ್ಷಿಸಬೇಕು, ಆದರೆ ನ್ಯಾಯಾಲಯದ ಇಬ್ಬಗೆಯ ಧೋರಣೆ ನಮಗೆ ನ್ಯಾಯದ ಬಗ್ಗೆ ಇವತ್ತು ಒಂದು ನಿರೀಕ್ಷೆಯನ್ನೇ ಅದು ಹುಸಿ ಮಾಡ್ತಾ ಇದೆ. ಆದ್ದರಿಂದ ಶರ್ಮಿಷ್ಠ ಅನ್ನುವಂಥ ಮಗುವಿಗೆ ಏನಾಗಬಹುದು? ಒಂದು ದೇಶವನ್ನು ಪ್ರೀತಿಸಿದ್ದೇ ತಪ್ಪ, ಸೈನ್ಯದ ಮೇಲಿನ ಗೌರವ ತಪ್ಪ, ಸೈನಿಕರ ಒಂದು ವೀರಾವೇಶದ ಬಗ್ಗೆ ಅದೇ ವೀರಾವೇಶದಲ್ಲಿ ಒಂದು ಪ್ರತಿಕ್ರಿಯಿಸಿದ್ದು ತಪ್ಪ, ಈ ದೇಶದ ಮೇಲೆ ದಾಳಿ ಮಾಡದಂಥ ಆ ಹಿಂಸಾತ್ಮಕ ರಕ್ತಪಿಪಾಸು ಭಯೋತ್ಪಾದಕರನ್ನ ಕೌಂಟರ್ ಮಾಡಿದ ತಪ್ಪ, ಆ 26 ಜನ ಅಮಾಯಕರ ಧರ್ಮ ಕೇಳಿ ಕಲ್ಮ ಓದಿ ಅಂತೇಳಿ ಅವರನ್ನ ಅವರ ಪತ್ನಿ ಮತ್ತು ಮಕ್ಕಳ ಎದುರು ಪಾಯಿಂಟ್ ಬ್ಲ್ಯಾಂಕ್ ಗನ್ನಲ್ಲಿ ಹೊಡೆದ್ರಲ್ಲ, ವಿವಸ್ತ್ರಗೊಳಿಸಿ, ಈ ಹೇಯ ಕೃತ್ಯವನ್ನು ಪ್ರತಿಭಟನಾತ್ಮಕವಾಗಿ ಪ್ರತಿಕ್ರಿಯಿಸಿದ್ದು ತಪ್ಪ? ಇಂಥ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇತ್ತು. ಆವಾಗ ಒಂದು ಬೆಳಕು, ಒಂದು ಆಶಯ, ಒಂದು ನಿರೀಕ್ಷೆ ನಮ್ಮ ಇಡೀ ಅಸಹಾಯಕತೆಯ ದಿಗಂತದಲ್ಲಿ ಮೂಡಿದ್ದಿದ್ರೆ ಅದು ಅಸ್ಸಾಮಿನ ಹೇಮಂತ್ ಬಿಸ್ವಾಸ್. ಅವರ ಇಡೀಯದಾದಂಥ ಅಸ್ಸಾಮಿನ ಒಳಗಡೆ ಈ ದ್ರೋಹಿ, ಧರ್ಮದ್ರೋಹಿ, ಜನದ್ರೋಹಿ, ದೇಶದ್ರೋಹಿ, ಪಾಕಿಸ್ತಾನದ ಪರವಾಗಿ ಬ್ಯಾಟ್ ಮಾಡುವಂಥ ಈ ದೇಶದೊಳಗಿನ ಈ ಭಯೋತ್ಪಾದಕ ವಜತ್ ಖಾನ್ನನ್ನ ಟಾರ್ಗೆಟ್ ಮಾಡಿದ್ರು ಅಲ್ಲಿಯ ಜನ.
ಅವನ ವಿರುದ್ಧ FIR ಆಯಿತು, ಅಲ್ಲ ಅವನ ವಿರುದ್ಧ ಕೇಸ್ ಹಾಕಿದ್ರು. ಏನು ಹಾಗಾದರೆ ಏನಂತಂದ್ರೆ, ಇವನು ಏನಿವತ್ತು ಶರ್ಮಿಷ್ಠಾ ವಿರುದ್ಧ ಟ್ವೀಟು, ಶರ್ಮಿಷ್ಠಾ ವಿರುದ್ಧ ವಿಡಿಯೋ, ಅವಳ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅಂತ ಬೊಗಳದ ಇದೇ ಕುನ್ನಿ, ಇದೇ ನಾಲಾಯಕ್, ಈ ಮನುಷ್ಯನ ಕಥೆಯನ್ನು ತಂದು ಅಸ್ಸಾಂ ಸರ್ಕಾರದ ಪೊಲೀಸ್ ಇಲಾಖೆ ಎದುರಿಟ್ರು. ಇವನೆಂಥ ದೇಶದ್ರೋಹಿ ಅಂತ ಏನು ಹೇಳ್ದ ಇವನು? ಪಾಕಿಸ್ತಾನದ ವಿರುದ್ಧವಾಗಿ ಮಾಡಿದ ಈ ವಿಡಿಯೋದಲ್ಲಿ ಧರ್ಮ, ಮತ ಮತ್ತು ಪ್ರವಾದಿ ಈ ಎಲ್ಲದರ ಬಗ್ಗೆ ಅವರು ಮಾತಾಡಿದ್ದು ಭಾರತೀಯರಿಗೆ ನೋವಾಗಿದೆ, ಭಾರತದ ಒಂದು ಕೋಮಿನವರಿಗೆ ನೋವಾಗಿದೆ, ಅವರಿಗೆ ಹರ್ಟ್ ಆಗಿದೆ ಅಂಥೇಳಿ ಏನು ಕೇಸ್ ಹಾಕ್ಲಿಕ್ಕೆ ಇವನು ಪಶ್ಚಿಮ ಬಂಗಾಲದ ಸರ್ಕಾರವನ್ನು ಒತ್ತಡ ತನ್ನಲ್ಲ. ಈ ದರಿದ್ರಿ ನನ್ನ ಮಗ ಮಾಡಿದ ಕೆಲಸ ಏನು, ಇವನ ಇತಿಹಾಸ ಏನು, ಇವನು ಯಾರು ಅನ್ನೋದನ್ನು ಸರಿಯಾದ ರೀತಿಯಲ್ಲಿ ತೆರೆದಿಟ್ಟು ಅಲ್ಲಿ FIR ಜಡಿಯಲಾಯಿತು. ಹೇಮಂತ್ ಬಿಸ್ವಾಸ್ ಅವರು ತಕ್ಷಣ ಒಂದು ಪೊಲೀಸ್ ತಂಡವನ್ನು ಕಟ್ಟಿ ಅವನನ್ನು ಹೆಡೆಮುರಿ ಕಟ್ಟಲಿಕ್ಕೆ ಪಶ್ಚಿಮ ಬಂಗಾಲಕ್ಕೆ ಅಸ್ಸಾಮಿನ ಪೊಲೀಸರು ದಾಂಗುಡಿ ಇಟ್ಟರು. ಆದರೆ ಹೇಯತನದ ಪರಮಾವಧಿ ಏನು ಅಂತಂದರೆ, ಪಶ್ಚಿಮ ಬಂಗಾಲದ ಸರ್ಕಾರವೇ ಈ ದೇಶದ್ರೋಹಿಯನ್ನ, ಧರ್ಮದ್ರೋಹಿಯನ್ನ ಬಚಾವು ಮಾಡಲಿಕ್ಕೆ ಅವನನ್ನು ಸ್ಥಳಾಂತರ ಮಾಡಿದೆ, ಗೌಪ್ಯವಾದ ಜಾಗದಲ್ಲಿಟ್ಟಿದೆ, ಅವನನ್ನು ಕೈಗೆ ಸಿಗದೇ ಇದ್ದಾಗ ಮಾಡಿದೆ. ಎಂಥ ನೀಚತನ ನೋಡಿ. ಹಾಗಾದರೆ ಇವನು ಯಾರು? ಒಂದು ಭಯೋತ್ಪಾದಕರ ಪರವಾಗಿದ್ದವನು, ಇವನೊಂದು ಸ್ಲೀಪರ್ ಸೆಲ್ಲು, ಇವನು ನಮ್ಮ 88% ಹಿಂದೂಗಳ ಭಾವನಾತ್ಮಕವಾದಂಥ ನಂಬಿಕೆಯ ನಮ್ಮ ದೇವತೆಗಳನ್ನು ಅತ್ಯಂತ ತುಚ್ಛವಾಗಿ ಚಿತ್ರಿಸಿ ಟ್ವೀಟ್ ಮಾಡಿದವನು, ವಿಡಿಯೋ ಮಾಡಿದವನು. ನಮ್ಮ ಭಾವನೆಗೆ ಧಕ್ಕೆ ಆಗ್ಲಿಲ್ವ ಹಾಗಾದರೆ? ನಮ್ಮ ನಂಬಿಕೆಗೆ ಧಕ್ಕೆ ಆಗ್ಲಿಲ್ವ ಹಾಗಾದರೆ? MF Hussain ಅಂತ ಒಬ್ಬ ದಗಲಬಾಜಿ ಕಲಾವಿದ ಇದ್ನಲ್ಲ, ಅವನು ನಮ್ಮ ದೇವಾನು ದೇವತೆಗಳನ್ನು, ನಮ್ಮ ಸತಿ ಸಾವಿತ್ರಿಗಳನ್ನ, ನಮ್ಮ ಶಕ್ತಿ ದೇವತೆಗಳನ್ನು ಯಾವ ರೀತಿ ಅಶ್ಲೀಲವಾಗಿ ಚಿತ್ರಿಸಿದ್ದ, ಅವನಿಗೆ ರಾಷ್ಟ್ರೀಯ ಗೌರವ ಕಾಂಗ್ರೆಸ್ ಸರ್ಕಾರದಲ್ಲಿ. ಇಂಥ ದರಿದ್ರ ಸಂಸ್ಕೃತಿ 75 ವರ್ಷದಲ್ಲಿ ನಾವು ನೋಡಿದ್ದು, ಅದರ ಪಿಂಡ ಇದು ವಜತ್ ಖಾನ್. ಅವನ ಆರೋಪದ ಮೇಲೆ, ಅವನ ಒತ್ತಡದ ಮೇಲೆ ಶರ್ಮಿಷ್ಠ ಅನ್ನುವ ದೇಶಪ್ರೇಮಿ ಮಗುವನ್ನು ಬಂಧಿಸಲಾಯಿತು. ಇವತ್ತು ಅವನು ನಮ್ಮ ಹಿಂದೂ ದೇವತೆಗಳನ್ನು ಇಷ್ಟು ಅಶ್ಲೀಲವಾಗಿ ಬರ್ಬರವಾಗಿ ಚಿತ್ರಿಸಿದ್ದಾನೆ ಅಂತಂದರೆ, ಅವನಂಥ ಒಬ್ಬ ನಮ್ಮ ಹಿಂದೂ ಸಮುದಾಯದ ಭಾವನೆಗೆ ಬೆಂಕಿ ಹಚ್ಚಿದ ಇನ್ನೊಬ್ಬ ವ್ಯಕ್ತಿ ವರ್ತಮಾನದಲ್ಲಿಲ್ಲ. ಅಂಥ ಖತರ್ನಾಕ್ ವ್ಯಕ್ತಿ ಅವನು.
ಅದನ್ನು ಇಟ್ಟುಕೊಂಡು ಇವತ್ತು ಅಸ್ಸಾಮಿನ ಮುಖ್ಯಮಂತ್ರಿ ಬಿಸ್ವಾಸ್ ಅವರು ಅವನ ಬಂಧನಕ್ಕೆ ಹೊರಟಿದ್ದಾರೆ, ಅವನ ಹೆಡೆಮುರಿ ಕಟ್ಟಲಿಕ್ಕೆ ಹೊರಟಿದ್ದಾರೆ. ಶತಂ ಪ್ರತಿ ಶಾಟ್ಯ, ಮುಳ್ಳಿನಿಂದಲೇ ತೆಗೆಬೇಕು. ಶರ್ಮಿಷ್ಠ ಅವರ ಮೇಲೆ ಎರಗುತ್ತೀರಾ ನೀವು? ಆ ಎರಗುವುದಕ್ಕೆ ಕಾರಣವಾದಂಥ ವ್ಯಕ್ತಿಯನ್ನ ಮೇಲೆ ನಾವು ಎರಗುತ್ತೇವೆ. ಇದು ಈಗ ದೇಶದಲ್ಲಿ ಬಹಳ ದೊಡ್ಡ ಒಂದು ಸಂದೇಶವನ್ನು ಕೊಡ್ತಾ ಇದೆ, ಬಹಳ ದೊಡ್ಡ ವಿಶ್ವಾಸವನ್ನು ಕೊಡ್ತಾ ಇದೆ. ಕನಿಷ್ಠ ಪಕ್ಷದಲ್ಲಿ ಕೊನೆಗೂ ಹೇಮಂತ್ ಬಿಸ್ವಾಸ್ನಂಥವರು, ಯೋಗಿ ಆದಿತ್ಯನಾಥ್ನಂಥವರು ದೇಶಪ್ರೇಮಿಗಳ ಒಂದು ಆತ್ಯಂತಿಕ ಸ್ಥಿತಿಗೆ, ದೇಶದ್ರೋಹಿಗಳ ಕಪಿಮುಷ್ಟಿಯಲ್ಲಿ ಅವರು ಸಿಕ್ಕಿದಾಗ, ದೇಶದ್ರೋಹಿ ರಾಜಕಾರಣಿಗಳ ಆಡಳಿತದಲ್ಲಿ ಅವರು ಸಿಕ್ಕಿಬಿದ್ದಾಗ, ದೇಶದ್ರೋಹಿಗಳ ಕರಾಮತ್ತಿನ ಒಂದು ಬಲೆಯಲ್ಲಿ ಅವರು ಸಿಕ್ಕಿಕೊಂಡಾಗ ಅವರನ್ನು ಬಿಡಿಸುವ ಕೆಲಸಕ್ಕೆ ಒಂದು ಪರ್ಯಾಯವಾದಂಥ ಮಾರ್ಗವನ್ನು, ಯಾರು ಯಾವ ಮಾರ್ಗವನ್ನು ತುಳಿದಿದ್ರೋ ಅದೇ ಮಾರ್ಗದಲ್ಲಿ ನಾವು ನಿಮ್ಮನ್ನು ನೋಡ್ಕೊಳ್ತೇವೆ, ನಿಮ್ಮನ್ನು ನಾವು ಎಚ್ಚರದಿಂದ ನಾವು ಅದನ್ನು ಗಮನಿಸ್ತೇವೆ ಅನ್ನುವಂಥ ಒಂದು ಹೆಜ್ಜೆ ಇಟ್ಟರಲ್ಲ, ಇದು ಅತ್ಯಂತ ಅಭಿನಂದನೀಯವಾದದ್ದು. ಶರ್ಮಿಷ್ಠಾ ಅವರಿಗೆ ಒಂದು ನ್ಯಾಯಬದ್ಧವಾದಂಥ ಒಂದು ಕೌಂಟ್ರ್ ಕೊಟ್ಟಂಥ ಕೀರ್ತಿ ಏನಾದ್ರು ಇದ್ದರೆ ಅದು ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾಸ್ ಅವರದು. ಹೇಮಂತ್ ಬಿಸ್ವಾಸ್ ಅವರು ಇವತ್ತು ಪ್ರತಿ ಅಸ್ತ್ರ ಏನು ಹೂಡಿದ್ದಾರೆ, ಆ ಪ್ರತಿ ಅಸ್ತ್ರದ ಚಕ್ರವ್ಯೂಹದಲ್ಲಿ ಇವತ್ತು ಮಮತಾ ಬ್ಯಾನರ್ಜಿ ಅವರೇ ಸಿಕ್ಕಾಕೊಂಡಿದ್ದಾರೆ. ನೀವು ಯಾವ ದಾರಿಯಲ್ಲಿ ಬಂದರೂ ಅದೇ ದಾರಿಯಲ್ಲಿ ನಾವು ಬರ್ತಾ ಇದ್ದೇವೆ. ವಜತ್ ಖಾನ್ ಅನ್ನುವಂಥ ದೇಶದ್ರೋಹಿಯನ್ನ, ಧರ್ಮದ್ರೋಹಿಯನ್ನ, ಹಿಂದೂ ದ್ರೋಹಿಯನ್ನ ಮೊದಲು ನನಗೆ ಒಪ್ಪಿಸಿ ಅಂತ ಅವರು ತಾಕೀತು ಮಾಡಿದ್ದಾರೆ. ಇದು ಈಗ ಮಜಾ ಇರುವಂಥದ್ದು. ಕನಿಷ್ಠ ಪಕ್ಷ ಶರ್ಮಿಷ್ಠಾ ಅವರಿಗೆ ಒಂದು ಪ್ರತಿತಂತ್ರವನ್ನು ಹೂಡುವ ಮೂಲಕ ಈ ದೇಶದ ದೇಶಪ್ರೇಮಿಗಳೇ ನಾವಿದ್ದೇವೆ, don't worry, ಹೆದರಬೇಡಿ, ನಿಮ್ಮನ್ನು ಯಾರಾದರೂ ಹಳ್ಳಕ್ಕೆ ಕೆಡವಿ ನಿಮ್ಮನ್ನು ಯಾರಾದರೂ ತೊಂದರೆ ಮಾಡಲಿಕ್ಕೆ ಬರ್ತಾರೆ ಅಂತಾದರೆ ಅದಕ್ಕೆ ನಾವು ರಕ್ಷಣೆಗಿದ್ದೇವೆ ಅನ್ನುವಂಥ ಕೆಲಸವನ್ನು ಹೇಮಂತ್ ಬಿಸ್ವಾಸ್ ತೋರಿಸಿದ್ದಾರೆ. ತಕ್ಷಣ ಪ್ರಧಾನಿಯವರು, ರಾಷ್ಟ್ರಪತಿಯವರು ಇದಕ್ಕೆ ಇಂಟರ್ಫಿಯರ್ ಆಗಬೇಕು. ಯಾಕೆಂತಂದರೆ ಪಶ್ಚಿಮ ಬಂಗಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷಿತವಾದ ವಾತಾವರಣ ಇಲ್ಲ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಕೊಲೆ ಆಗ್ತಾ ಇದೆ, ಅದರ ಒಂದು ವರ್ತಮಾನದ ಇತಿಹಾಸವೇ ಇದೆ. ಶರ್ಮಿಷ್ಠಾ ಅವರಿಗೂ ಕೂಡ ಅಲ್ಲಿ ಜೀವ ಭಯ ಕಾಡ್ತಾ ಇದೆ. ಶರ್ಮಿಷ್ಠಾ ಅವರಿಗೆ ಅಲ್ಲಿ ಅವರ ಇಡೀ ಆತ್ಮರಕ್ಷಣೆ ಮಾಡಿಕೊಳ್ಳೋದೇ ಒಂದು ದೊಡ್ಡ ಸವಾಲಾಗಿದೆ. ಯಾಕೆಂತಂದರೆ ಕಳ್ಳರ ಗ್ಯಾಂಗಲ್ಲಿದ್ದಾರೆ ಅವರು.
ಇಡೀ ಸುತ್ತಮುತ್ತ ದೇಶದ್ರೋಹಿಗಳೇ ತುಂಬಿಕೊಂಡಿದ್ದಾರೆ. ಹಾಗಾಗಿ ಶರ್ಮಿಷ್ಠ ಅವರ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಗಳು ತಕ್ಷಣ ಇದನ್ನು ಇಂಟರ್ಫಿಯರ್ ಆಗಬೇಕು, ಇದರ ಬಗ್ಗೆ ಸರಿಯಾದ ಕ್ರಮವನ್ನು ತೆಗೆದುಕೋಬೇಕು ಮತ್ತು ಅವರಿಗೆ ತಕ್ಷಣ ಬೇಲ್ ಸಿಗುವ ವ್ಯವಸ್ಥೆ ಆಗಬೇಕು. ಸಪೋಸ್ ಹೈಕೋರ್ಟಿನಲ್ಲಿ ಅವರಿಗೆ ಸರಿಯಾದಂಥ ನ್ಯಾಯದಾನ ಸಿಗುವುದಿಲ್ಲ ಅನ್ನುವಂಥದ್ದು ಖಚಿತವಾದರೆ ಅದನ್ನು ಸುಪ್ರೀಂ ಕೋರ್ಟಿನ ಮಟ್ಟಕ್ಕೆ ತೆಗೆದುಕೊಂಡೋಗಿ ಈ ವಿದ್ಯಾರ್ಥಿನಿಗೆ ನ್ಯಾಯವನ್ನು ಕೊಡಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮತ್ತು ಇಡೀ ಸಾಮಾಜಿಕವಾದಂಥ ಒಂದು ನೆಲೆಯಲ್ಲಿ, ದೇಶಪ್ರೇಮಿಗಳ ನೆಲೆಯಲ್ಲಿ ಜರೂರತ್ತಾಗಾಗಿ ಆಗಬೇಕಾದಂಥ ಕೆಲಸ ಇದು. ನಮಸ್ತೆ.